ಈ ಬಾರಿಯ big boss ಹಲವು ವಿಚಾರಗಳಿಂದ ಸಾಕಷ್ಟು ಸದ್ದು ಮಾಡ್ತಿದೆ. ಆದ್ರೂ ಕೆಲವು ವಿಚಾರಗಳು ಯಾಕೋ ಅನ್ಪ್ಲಾನ್ಡ್ ಹಾಗೆ ಕೊನೆ ಕ್ಷಣದ ಬದಲಾವಣೆಗಳು ಅಂತ ಎಲ್ರಿಗೂ ಅನಿಸ್ತದೆ. ಆ ಪೈಕಿ ನಿನ್ನೆ ನಡೆದ ಎಲಿಮಿನೇಷನ್ ಕೂಡ ಒಂದು. ಅಸಲಿಗೆ ನಿನ್ನೆಯ ಎಲಿಮಿನೇಷನ್ ನಲ್ಲಿ ಮನೆಯಿಂದ ಹೊರ ಹೋಗ್ಬೇಕಿದ್ದ ಸ್ಪರ್ಧಿ ಬೇರೆನೇ ಇದ್ರು. ಅವರನ್ನ ಉಳಿಸಿಕೊಳ್ಳುವ ಕೊನೆ ಕ್ಷಣದ ತೀರ್ಮಾನದಿಂದ big boss ತಂಡ ಎಡವಟ್ಟನ್ನ ಮಾಡ್ಕೊಳ್ತು. ಹೇಗೋ ಮಾಡಿ ಆ ಅಭ್ಯರ್ಥಿಯನ್ನ ಉಳಿಸ್ಕೊಂಡು ಮನೆಯಲ್ಲಿರುವ ಎಲ್ಲಾ ಅರ್ಹತೆ ಇದ್ದ yamuna ಅವರನ್ನ ಮನೆಯಿಂದ ಹೊರಹಾಕಲಾಯಿತು. ಹಾಗಾದ್ರೆ ಆ ಅಭ್ಯರ್ಥಿ ಯಾರು, ಕೊನೆ ಕ್ಷಣದ ಬದಲಾವಣೆ ಏನು, ಈ ಬಾರಿ big boss ಯಾಕೆ ಹೀಗಾಗ್ತದೆ ಅನ್ನೋ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ. ಬಿಗ್ ಬಾಸ್ನ ಕಳೆದ 10 ಸೀಸನ್ಗಳಲ್ಲಿ ನಾವೆಲ್ಲ ನೋಡಿರೋ ಹಾಗೆ ಅಲ್ಲಿ ಯಾವುದೂ ತತ್ಕ್ಷಣಕ್ಕೆ ತೀರ್ಮಾನವಾಗಲ್ಲ. ಎಲ್ಲಾ ತೀರ್ಮಾನವನ್ನ big boss ತಂಡ ಮೊದಲೇ ಮಾಡಿಕೊಂಡು ಅದಕ್ಕೆ ಪೂರಕವಾಗಿಯೇ ಶೋ ನಡೆಸುತ್ತೆ. 10ನೇ ಆವೃತ್ತಿ ಅದ್ಭುತ ಯಶಸ್ಸು ಕಂಡ ಕಾರಣದಿಂದಾಗಿ ಈ ಬಾರಿ 11ನೇ ಸೀಸನ್ ನಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ಅತಿ ಹೆಚ್ಚಿನ TRP ಗಳಿಸಬೇಕು ಅನ್ನೋದು big boss ತಂಡದ ಬಯಕೆ. ಇದಕ್ಕಾಗಿ big boss ತಂಡ ಅಷ್ಟೇ ಅಲ್ಲದೆ ಇಡೀ ಕಲರ್ಸ್ kannada ಟೀಮ್ ಕೆಲಸ ಮಾಡಿತ್ತು. ಸ್ಪರ್ಧಿಗಳ ಆಯ್ಕೆ ವಿಚಾರದಲ್ಲಿ ಬಹಳ ಮುತುವರ್ಜಿಯಿಂದ ಕೆಲಸ ಮಾಡಿದ ಕಲರ್ಸ್ ತಂಡ ಕೊನೆ ಕ್ಷಣದವರೆಗೂ ಕೆಲವರನ್ನ ಫೈನಲ್ ಮಾಡೋಕ್ಕಾಗದೆ ಒದ್ದಾಡಿತ್ತು. ಕಲರ್ಸ್ kannada ತಂಡ ಈ ಬಾರಿ ಕೊನೆಯ ದಿನದವರೆಗೂ ಸ್ಪರ್ಧಿಗಳ ಆಯ್ಕೆಯಲ್ಲೇ ಇದ್ದಿದ್ರಿಂದ ಕೊನೆ ಕ್ಷಣದಲ್ಲಿ ಕೆಲವು ಬದಲಾವಣೆಗಳಾದವು. ಈ ಬಾರಿ ಕಲರ್ಸ್ನಲ್ಲಿಯೇ ರಿಯಾಲಿಟಿ ಶೋಗಳಲ್ಲಿರುವ ಹೆಸರಾಂತ ಹಾಸ್ಯ ನಟರೊಬ್ಬರ ಬಳಿ ಮಾತುಕತೆಯೂ ಆಗಿತ್ತು. ಅವರು ಬಂದೇ ಬರ್ತಾರೆ ಅಂದ್ಕೊಂಡಿದ್ದ ತಂಡಕ್ಕೆ ಇನ್ನೇನು ಕೊನೆ ಕ್ಷಣದಲ್ಲಿ ಆಘಾತವಾಗಿತ್ತು. ಆ ನಟ ಬರದೇ ಇದ್ದಿದ್ರಿಂದ ಕಲರ್ಸ್ ವಾಹಿನಿ ಅನಿವಾರ್ಯವಾಗಿ ಕೊನೆ ಕ್ಷಣದಲ್ಲಿ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರನ್ನ ಸೆಲೆಕ್ಟ್ ಮಾಡಬೇಕಾಯ್ತು ಅನ್ನೋದು ಬಲ್ಲ ಮೂಲಗಳ ಮಾಹಿತಿ. ಕಳೆದ ವರ್ಷ ತುಕಾಲಿ ಸಂತೋಷ್ ಅವರನ್ನ ಕರೆಸಿ ಈ ವರ್ಷ ಅದೇ ಶೋಗೆ ಅವರ ಪತ್ನಿ ಮಾನಸ ಅವರನ್ನ ಕರೆಸಿದ್ದಕ್ಕೆ ಕಲರ್ಸ್ ಸಾಕಷ್ಟು ಟೀಕೆಗಳನ್ನು ಎದುರಿಸಬೇಕಾಯಿತು. ಮೊದಲ ದಿನ ಮನೆ ಒಳಗೆ ಕಳಿಸುವ ಮೊದಲು ಸ್ಪರ್ಧಿಗಳನ್ನ ವೇದಿಕೆ ಮೇಲೆ ಕರೆದಾಗ ಅವರ ವಿಟಿ ತೋರಿಸೋದು ಸಾಮಾನ್ಯ. ಆದ್ರೆ ಕೆಲ ಅಭ್ಯರ್ಥಿಗಳ ವಿಟಿ ಬಾರದೇ ಇದ್ರೆ ಆ ಅಭ್ಯರ್ಥಿಯನ್ನ ಕೊನೆ ಕ್ಷಣದಲ್ಲಿ ಆಯ್ಕೆ ಮಾಡಲಾಗಿದೆ ಅಂತ ಅರ್ಥ. ಇನ್ನು ಈ ಬಾರಿ ಮೊದಲ ವಾರ ಮನೆಯಲ್ಲಿ big boss ನಿರೀಕ್ಷೆ ಮಾಡದೇ ಇರುವ ಸಾಕಷ್ಟು ಬೆಳವಣಿಗೆಗಳಾಗಿದ್ವು. ಹುಚ್ಚ ವೆಂಕಟ್ ಅವರನ್ನ ಬಿಟ್ರೆ ಬಿಗ್ ಬಾಸ್ಗೆ ಈ ರೇಂಜ್ಗೆ ಆವಾಜ್ ಹಾಕಿದವರು ಯಾರೂ ಇರಲಿಲ್ಲ. ಇಡೀ big boss ತಂಡವೇ ಒಂದು ಕ್ಷಣ ಅವಕ್ಕಾಗುವಂತೆ ಜಗದೀಶ್ ನೇರ ನೇರ ಸವಾಲನ್ನ ಹಾಕಿದ್ರು. ಮನೆಯಲ್ಲಿ ಕೆಟ್ಟ ಪದಗಳನ್ನ ಬಳಸುವಂತಿಲ್ಲ ಅಂತ ರೂಲ್ ಇದೆ. ಜೊತೆಗೆ ಮನೆಯ ಸದಸ್ಯರಿಗೆ ಯಾವುದೇ ಅಸಂವಿಧಾನಿಕ ಪದ ಬಳಸಿ ನಿಂದಿಸುವಂತಿಲ್ಲ ಅಂತ ಕೂಡ ರೂಲ್ ಇದೆ. ಆದ್ರೂ ಜಗದೀಶ್ ಹೆಣ್ಣು ಮಕ್ಕಳ ಒಳ ಉಡುಪುಗಳನ್ನ ಉಲ್ಲೇಖಿಸಿ ಮಾತನಾಡಿದ್ರು. ಸ್ಪರ್ಧಿಯೊಬ್ಬರಿಗೆ ಅವಾಚ್ಯ ಶಬ್ದ ಬಳಸಿ ಜಗಳ ಕೂಡ ಆಡಿದ್ರು. Big boss ರೂಲ್ಸ್ ಪ್ರಕಾರ ಈ ರೀತಿ ನಡೆದುಕೊಂಡಾಗ ಮನೆಯಿಂದ ಅವರನ್ನ ಹೊರಗೆ ಹಾಕಬಹುದು. ಇದೆಲ್ಲದರ ಜೊತೆಗೆ big boss ಶೋಗೆ ಬರೋ ಯಾವ ಸ್ಪರ್ಧಿಯೂ big boss ಶೋ ವಿರುದ್ಧ ಮಾತನಾಡುವಂತಿಲ್ಲ.
ಅಲ್ಲಿನ ಕೆಲವು ರಹಸ್ಯಗಳ ಬಗ್ಗೆ ಮಾತನಾಡುವಂತಿಲ್ಲ ಅನ್ನೋ ಒಪ್ಪಂದ ಕೂಡ ಇರುತ್ತೆ. ಇಷ್ಟಾದ್ರೂ ಜಗದೀಶ್ ಧೈರ್ಯ ಮಾಡಿ big boss ನಿನ್ನ ಶೋ ನಡ್ಸೋಕೆ ನಾನು ಬಿಡಲ್ಲ ಅಂದ್ರು. ಇಲ್ಲಿಂದ ಹೊರ ಹೋದ ನಂತರ ಇಲ್ಲಿ ನಡೆಸ್ತಿರುವ ದಂಧೆಯನ್ನ ಬಯಲಿಗೆಳಿತೀನಿ ಅಂತ ಕೂಡ ಅಂದ್ರು. ಈ ಡೋರನ್ನ ಒಡೆದು ಹಾಕ್ತೀನಿ, ನನ್ನ ಎದುರು ಹಾಕೊಂಡು ಈ ಶೋನ ಹೇಗೆ ನಡೆಸ್ತಿರೋ ನಾನು ನೋಡ್ತೀನಿ ಅಂತ ಸವಾಲ್ ಕೂಡ ಹಾಕಿದ್ರು. ಇಷ್ಟಾದ್ರೂ big boss ಏನು ಮಾತನಾಡಲಿಲ್ಲ. ಜಗದೀಶ್ ಅವರ ವಿರುದ್ಧ ಯಾವುದೇ ಕ್ರಮ ಕೂಡ ಕೈಗೊಳ್ಳಿಲ್ಲ. ಮನೆಯಿಂದ ಹೊರ ಹೋಗ್ತೀನಿ ಅಂತ ಮೈಕ್ ಕಿತ್ತೆಸ್ದಾಗ್ಲೂ big boss ಅವರನ್ನ ಸಮಾಧಾನ ಪಡಿಸಿ ಮನೆಯಲ್ಲೇ ಇರಿಸ್ಕೊಂಡ್ರು. ಯಾವಾಗ ಜಗದೀಶ್ ಅವರು ತಮ್ಮ ಹಿಡಿತಕ್ಕೆ ಸಿಕ್ತಿಲ್ಲ ಅನ್ನಿಸ್ತೋ ಆಗ big boss ತಂಡ ಅವರಿಗೆ ಸುದೀಪ್ ಅವರ ಕಡೆಯಿಂದ ಬುದ್ಧಿವಾದ ಹೇಳಿಸೋ ಯೋಜನೆಯನ್ನ ರೂಪಿಸಿದ್ರು. ಯಾರ್ ಏನೇ ಹೇಳಿದ್ರೂ ಸ್ವೀಕರಿಸದೆ ಎಲ್ಲರನ್ನೂ ಎದುರು ಹಾಕಿಕೊಳ್ಳುವ ಜಗದೀಶ್ ಅವರು ಸುದೀಪ್ ಅವರ ಮಾತು ಕೇಳದೆ ಅತಿರೇಕದಲ್ಲಿ ವರ್ತಿಸಬಹುದು ಎಂಬ ಅಂದಾಜು big boss ತಂಡಕ್ಕಿತ್ತು. ಬಹುಶಃ ಹೀಗೆ ವರ್ತಿಸಿದ ಪಕ್ಷದಲ್ಲಿ ಜಗದೀಶ್ ಅವರನ್ನೇ ಈ ವಾರ ಎಲಿಮಿನೇಟ್ ಮಾಡುವ ಯೋಜನೆ ತಂಡಕ್ಕಿತ್ತು ಅನ್ಸುತ್ತೆ. ಹೀಗಾಗಿ ಜಗದೀಶ್ ಅವರ ಒಂದು ವಾರದ ಜರ್ನಿಯ ವಿಟಿ ಮಾಡಿ ಅವರನ್ನ ಮನೆಗೆ ಕಳಿಸಲು ತಯಾರಿ ಕೂಡ ನಡೆಸ್ಕೊಂಡಿರಬಹುದು. ಆದರೆ ಕೊನೆ ಕ್ಷಣದಲ್ಲಿ ಜಗದೀಶ್ ತಮ್ಮ ತಪ್ಪನ್ನ ಸುಲಭವಾಗಿ ಒಪ್ಕೊಂಡ್ರು. ಸುದೀಪ್ ಅವರ ಮಾತುಗಳಿಗೆ ಗೌರವದಿಂದಲೇ ನಡೆದುಕೊಂಡ್ರು. ಇತ್ತ ಇಡೀ ವಾರ ಸಾಕಷ್ಟು ಟಿಆರ್ಪಿ ನೀಡಿರುವ ಜಗದೀಶ್ ಅವರನ್ನ ಹೊರ ಹಾಕೋಕೆ big boss ತಂಡಕ್ಕೆ ಇಷ್ಟ ಇಲ್ಲದೆ ಅನಿವಾರ್ಯವಾಗಿ ಬೇರೆ ಸ್ಪರ್ಧಿಗಾಗಿ ಕೊನೆ ಕ್ಷಣದ ಹುಡುಕಾಟ ಮಾಡಿದೆ ಅನ್ನೋದು ಹಲವರ ಅಭಿಪ್ರಾಯ. ಹೀಗಾಗಿ ಎಲ್ಲಾ ರೀತಿಯ ಅರ್ಹತೆಗಳಿದ್ರೂ yamuna ಅವರನ್ನ ಹೊರಗೆ ಕಳಿಸುವ ತೀರ್ಮಾನ ಮಾಡಿರಬಹುದು ಅಂತಾರೆ big boss ಬಲ್ಲವರು. ಯಾಕಂದ್ರೆ yamuna ಅವರಿಗಿಂತ ದುರ್ಬಲವಾದ, ಅವರಿಗಿಂತ ಮನೆಯಲ್ಲಿ ಮೂಲೆ ಗುಂಪಾದ ಸ್ಪರ್ಧಿಗಳಿದ್ರು. ಆದ್ರೆ ಅವರು ಯಾರೂ ನಾಮಿನೇಟ್ ಆಗಿರ್ಲಿಲ್ಲ. ನಾಮಿನೇಟ್ ಆದವರಲ್ಲಿ ಕೊನೆಗೆ ಉಳಿದಿದ್ದು yamuna ಅವರೇ. yamuna ಅವರು ಇಡೀ ವಾರ ನಡೆದುಕೊಂಡಿದ್ದ ರೀತಿ, ಅವರ ಗಟ್ಟಿತನದ ನಿಲುವುಗಳನ್ನ ನೋಡಿ ಅವರು ಹೊರಗೆ ಹೋಗ್ಬಾರ್ದು ಅನ್ನುವುದು ಜನರ ಅಭಿಪ್ರಾಯವಾಗಿತ್ತು. ಆದ್ರೆ ಹಲವು ಕಾರಣಗಳಿಂದ ಅವರನ್ನ ಅನಿವಾರ್ಯವಾಗಿ ಹೊರಗೆ ಕಳಿಸಿದ್ರು. ಅವರು ಹೊರಗೆ ಹೋಗುವಾಗ ಅವರ ಒಂದು ವಾರದ ಜರ್ನಿಯ ವಿಟಿ ಕೂಡ ತಯಾರಾಗಿರ್ಲಿಲ್ಲ. ಇತ್ತ ಮನೆಯ ಒಳಗೆ ಉಳಿದುಕೊಂಡ ಜಗದೀಶ್ ಅವರ ವಿಟಿ ಹಾಕಿದ big boss ತಂಡ ಮನೆಯಿಂದ ಹೊರಗೆ ಕಳಿಸಿದ yamuna ಅವರಿಗೆ ವಿಟಿ ಯಾಕೆ ಸಿದ್ಧಪಡಿಸಿರ್ಲಿಲ್ಲ ಅನ್ನೋದು ಪ್ರಶ್ನೆಯಾಗಿಯೇ ಉಳಿದಿದೆ. ಹೀಗಾಗಿಯೇ ಹಲವರು ಇದು ಕೊನೆ ಕ್ಷಣದ ನಿರ್ಧಾರ ಅಂತ ಅಂದಾಜು ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಖಂಡನೆಯೂ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೆಲವರು ಟಿಆರ್ಪಿಗಾಗಿ ಜಗದೀಶ್ ಅವರನ್ನ ಉಳಿಸಿಕೊಳ್ಳುವ ಕೊನೆ ಕ್ಷಣದ ಪ್ರಯತ್ನಕ್ಕೆ yamuna ಅವರನ್ನ ಬಲಿಪಶು ಮಾಡಿದ್ರ ಅಂತ ಪ್ರಶ್ನಿಸುತ್ತಿದ್ದಾರೆ. ಹಾಗಂತ ಜಗದೀಶ್ ಹೊರಗೆ ಹೋಗ್ಬೇಕಿತ್ತು ಅನ್ನೋದು ನಮ್ಮ ಆಶಯವಲ್ಲ. ಯಾಕಂದ್ರೆ ಜಗದೀಶ್ ಅವರಿಂದಲೇ ಈ ವಾರ ಪ್ರೇಕ್ಷಕರು big boss ನೋಡುವಂತಾಗಿದ್ದು. ಮೊದಲ ವಾರವೇ ಈ ಮಟ್ಟಕ್ಕೆ ಕಂಟೆಂಟ್ ನೀಡಿದ ಜಗದೀಶ್ ಅವರು ಹೊರ ಹೋದ್ರೆ ವೀಕ್ಷಕರಿಗೂ ಬೇಸರವಾಗಬಹುದು. ಆದ್ರೆ ಎಲ್ಲಾ ಅರ್ಹತೆಗಳಿದ್ದ yamuna ಅವರನ್ನ ಕಳಿಸಿದ್ದು ನಿಜಕ್ಕೂ ಬೇಸರದ ಸಂಗತಿ. ಸಮಾಧಾನಕರವಾಗಿ ಹಿಂದೆ ಯಾರಿಗೂ ಕೊಡದಿದ್ರು yamuna ಅವರಿಗೆ 1 ಲಕ್ಷ ಚೆಕ್ ನೀಡಿದ್ದು ಕೂಡ ಇದೇ ಕಾರಣಕ್ಕೆ ಅಂತಾರೆ ಸೋಷಿಯಲ್ ಮೀಡಿಯಾ ಪಂಡಿತರು. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.